ನಾನೇ ಯಾಕೆ ಇವ್ರಿಗೆ ಕಾಣಿಸ್ತೀನಿ, ಮತ್ತೆ ಯಾರು ಕಾಣಿಸಲ್ವಾ ಅಂತ ಹೇಳಿ. ನನ್ನ ಮೇಲೆ ಇದ್ದಂತ 2009ರಿಂದ ಇದ್ದಂತ ಪ್ರಕರಣಗಳನ್ನ ಮೆನ್ಷನ್ ಮಾಡಿ 24 ಪ್ರಕರಣನ ತೋರಿಸಿದ್ದಾರೆ. ಜನವರಿ ತಿಂಗಳಿನಲ್ಲಿ ಮತ್ತೊಂದು ಕೇಸನ್ನು ರಿಓಪನ್ ಮಾಡಿತ್ತು ಈ ಸರ್ಕಾರ. ಬಟ್ ಈತನು ಬಿಜೆಪಿ ಪಕ್ಷದೊಂದಿಗೆ ಗುರುತಿಸಿಕೊಂಡಿದ್ದು ರಾಜಕೀಯ ಮಹತ್ವಾಕಾಂಕ್ಷೆ ಹೊಂದಿರುತ್ತಾನೆ ಅಂತ ಹೇಳಿ. ಅಂದ್ರೆ ಬಿಜೆಪಿ ಪಕ್ಷದಲ್ಲಿ ಗುರುತಿಸ್ಕೊಳ್ಳೋದು ದೊಡ್ಡ ಅಪರಾಧನ ಅಂತ ಹೇಳಿ. ಆದ್ರೆ ಇಡೀ ಜಿಲ್ಲೆಯಲ್ಲಿ ನಾನೇ ಯಾಕೆ ಅನ್ನೋದು ಒಂದು ಪ್ರಶ್ನೆ. ಒಂದು ಕಂಪ್ಲೇಂಟ್ ಇಲ್ಲ. ಅದರಲ್ಲಿ ಆಲ್ರೆಡಿ 20 ಪ್ರಕರಣಗಳು ಜಿಲ್ಲಾ ನ್ಯಾಯಾಲಯದಲ್ಲಿ ಕೇಸ್ ಖುಲಾಸೆ ಆಗಿದೆ. ಯಾವುದೇ ಸಾಕ್ಷ್ಯಾಧಾರ ಇಲ್ಲ, ಮತ್ತೆ ಇದು ಆರೋಪ ಮಾಡಿದ ಸುಳ್ಳು ಅಂತ ಹೇಳಿ ಕೇಸು ಖುಲಾಸೆ ಆಗಿದೆ. ಮತ್ತೆ ನಮ್ಮಲ್ಲಿ ಇದ್ದಂತ 14 ಜನರ ಕೇಸುಗಳನ್ನ ರಿಓಪನ್ ಮಾಡಿದ್ರು. ದತ್ತಾತ್ರೇಯರ ಇರುವಂತ ಸ್ಥಳದಲ್ಲೇ ಮಾಡ್ಬೇಕು, ನಮ್ಮ ದೇವಸ್ಥಾನದಲ್ಲೇ ಮಾಡ್ಬೇಕು. ನಮ್ಮ ದೇವಸ್ಥಾನದಲ್ಲಿ ಹುಣ್ಣಿಮೆ ಪೂಜೆ ಮಾಡಿದ್ರೆ ಇನ್ನು ಮಸೀದಿಯಲ್ಲಿ ಮಾಡಕ್ಕಾಗತ್ತಾ? ಮಸೀದಿಗೆ ಹೋಗ್ಬೇಕಾ ಇಲ್ಲ ಚರ್ಚಿಗೆ ಹೋಗಿ ಮಾಡ್ಲಿಕ್ಕಾಗತ್ತಾ? ನಾನು ಭಗತ್ ಸಿಂಗ್, ರಾಜಗುರು ಸುಖದೇವ್ ಅವ್ರನ್ನ ಓದ್ಕೊಂಡು ಬಂದು ಹೋರಾಟಕ್ಕೆ ಬಂತಿರುವಂತದ್ದು.
ಕಾಂಗ್ರೆಸ್ ಸರ್ಕಾರ ಬಂದಾಗೆಲ್ಲ ಹಿಂದೂ ಕಾರ್ಯಕರ್ತರ ಮೇಲೆ ಈ ತರದೊಂದು ವಿಚಾರಗಳು ನಡೆಯುತ್ತೆ, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಹೌದು, ನನಗೆ ನಿನ್ನೆ ಪೊಲೀಸ್ ಸ್ಟೇಷನ್ ಇಂದ ನೋಟಿಸ್ ಕೊಟ್ಟಿದ್ದಾರೆ. ಆ ನೋಟಿಸ್ ಅನ್ನು ನೋಡಿದಾಗ ಗಡಿಪಾರಿನ ನೋಟಿಸ್ ಅಂತೇಳಿ ನನಗೆ ಗೊತ್ತಾಯ್ತು. ನನಗೆ ಇದರಲ್ಲಿ ನನ್ನ ಮೇಲೆ ಇದ್ದಂತ 2009ರಿಂದ ಇದ್ದಂತ ಪ್ರಕರಣಗಳನ್ನ ಮೆನ್ಷನ್ ಮಾಡಿ 24 ಪ್ರಕರಣನ ತೋರಿಸಿದ್ದಾರೆ. ಜೊತೆಗೆ 17 ಪಾಯಿಂಟ್ಗಳನ್ನ ಹಾಕಿದ್ದಾರೆ. ಯಾಕೆ ಗಡಿಪಾರು ಮಾಡಬಾರ್ದು ನಿಮ್ಮನ್ನ ಅನ್ನೋದನ್ನ ತೋರಿಸ್ಲಿಕ್ಕೋಸ್ಕರ ಅದೊಂದು ಪಾಯಿಂಟ್ ಅನ್ನ ಮೆನ್ಷನ್ ಮಾಡಿದ್ದಾರೆ. ನಾನು ಕೇಳೋದಿಷ್ಟೇ, ನಾವು ಕಾರ್ಯಕರ್ತರಾಗಿ ಹಿಂದುತ್ವಕ್ಕೋಸ್ಕರ ದೇಶಭಕ್ತರಾಗಿ ಕೆಲಸಗಳನ್ನು ಮಾಡ್ಕೊ ಬರ್ತಿದ್ವಿ. ಈ 24 ಪ್ರಕರಣಗಳನ್ನ ನಮ್ಗೆ ತೋರಿಸಿದ್ದಾರೆ. ಅದರಲ್ಲಿ ಆಲ್ರೆಡಿ 20 ಪ್ರಕರಣಗಳು ಜಿಲ್ಲಾ ನ್ಯಾಯಾಲಯದಲ್ಲಿ ಕೇಸ್ ಖುಲಾಸೆ ಆಗಿದೆ. ಯಾವುದೇ ಸಾಕ್ಷ್ಯಾಧಾರ ಇಲ್ಲ, ಮತ್ತೆ ಇದು ಆರೋಪ ಮಾಡಿದ ಸುಳ್ಳು ಅಂತೇಳಿ ಕೇಸು ಖುಲಾಸೆ ಆಗಿದೆ. ಇನ್ನ ಬಾಕಿ ಇರುವಂತ 4 ಕೇಸುಗಳು ಕೂಡ ಇನ್ನು ಸದ್ಯದಲ್ಲಿ ಅದು ಮುಗಿಯ ಹಂತದಲ್ಲಿ ಇದೆ. ಅದು ಕೂಡ ನಮ್ಮ ಪರ ಆಗುವಂತ ಎಲ್ಲ ಭರವಸೆನೂ ಕೂಡ ಇದೆ. ಆದ್ರೆ ಇಡೀ ಜಿಲ್ಲೆಯಲ್ಲಿ ನಾನೇ ಯಾಕೆ ಅನ್ನೋದು ಒಂದು ಪ್ರಶ್ನೆ. ಏಕೆಂದ್ರೆ ಜನವರಿ ತಿಂಗಳಿನಲ್ಲಿ ಮತ್ತೊಂದು ಕೇಸನ್ನು ರಿಓಪನ್ ಮಾಡಿತ್ತು ಈ ಸರ್ಕಾರ.
ದತ್ತಪೀಠ ವಿಚಾರ.
ದತ್ತಪೀಠದ ವಿಚಾರವಾಗಿ ಬಾಬಾ ದರ್ಗಾದ ದತ್ತಪೀಠ ಅಂತ ಹೇಳಿ ಅದನ್ನ ಮೆನ್ಷನ್ ಮಾಡಿ ಅಲ್ಲಿರುವಂತ ಗೋರಿಗಳನ್ನ ದರ್ಗಾದ ಇಲ್ಲಿ ಗೋರಿಗಳನ್ನ ಒಡೆದು ಅಂತೇಳಿ ಅದನ್ನ ತೋರಿಸಿ ಮತ್ತೆ ನಮ್ಮಲ್ಲಿ ಇದ್ದಂತ 14 ಜನರ ಕೇಸುಗಳನ್ನ ರಿಓಪನ್ ಮಾಡಿದ್ರು. ಎಷ್ಟು ಮಟ್ಟಿಗೆ ಟಾರ್ಗೆಟ್ ಅಂದ್ರೆ, ಯಾರು ದೇಶವನ್ನ ದೇಶಭಕ್ತಿ ಹೇಳ್ತಾರೆ, ಭಾರತ್ ಮಾತಾಕ್ಕೆ ಜೈ ಹೇಳ್ತಾರೆ, ಹಿಂದುತ್ವಕ್ಕೆ ಪರವಾಗಿ ಕೆಲಸಗಳನ್ನು ಮಾಡ್ತಾರೆ, ಅವ್ರನ್ನ ಈ ರೀತಿ ಹತ್ತಿಕ್ಕುವಂತ ಕೆಲಸಗಳನ್ನ ಮಾಡಿದ್ದಾರೆ. ಬಹಳ ಇಂಟ್ರೆಸ್ಟಿಂಗ್ ಸಂಗತಿ ಏನು ಅಂದ್ರೆ, ಈಗ 17 ಪಾಯಿಂಟ್ಗಳಲ್ಲಿ ಒಂದು ಪಾಯಿಂಟ್ ಬಹಳ ಇಂಟ್ರೆಸ್ಟಿಂಗ್ ಇದೆ ನೋಡಿ. 13ನೇ ಪಾಯಿಂಟ್ ತೋರಿಸಿದ್ದಾರೆ ಇಲ್ಲಿ. 13ನೇ ಪಾಯಿಂಟ್ ನಲ್ಲಿ ಹೇಳ್ತಾರೆ, ಈತನು ಬಿಜೆಪಿ ಪಕ್ಷದೊಂದಿಗೆ ಗುರುತಿಸಿಕೊಂಡಿದ್ದು ರಾಜಕೀಯ ಮಹತ್ವಾಕಾಂಕ್ಷೆ ಹೊಂದಿರುತ್ತಾನೆ ಅಂತ ಹೇಳಿ. ಅಂದ್ರೆ ಬಿಜೆಪಿ ಪಕ್ಷದಲ್ಲಿ ಗುರುತಿಸ್ಕೊಳ್ಳೋದು ದೊಡ್ಡ ಅಪರಾಧನ ಅಂತ ಹೇಳಿ. ಬಿಜೆಪಿ ಒಂದು ರಾಷ್ಟ್ರೀಯ ಪಕ್ಷ, ಒಂದು ಸಿದ್ಧಾಂತದ ಅಡಿಯಲ್ಲಿ ಕೆಲಸ ಮಾಡ್ತಾರೆ. ರಾಷ್ಟ್ರೀಯತೆ ಮತ್ತು ಹಿಂದುತ್ವದ ಸಿದ್ಧಾಂತವನ್ನು ಇಟ್ಕೊಂಡು ಮಾಡಿರೋದು, ಅದನ್ನು ಒತ್ತಿ ನಾವು ಕೆಲಸ ಮಾಡ್ತಾ ಇದೀವಿ. ಹಾಗಾದ್ರೆ ಅದು ರಾಷ್ಟ್ರೀಯ ಪಕ್ಷದಲ್ಲಿ ಕೆಲಸ ಮಾಡುವಂತ ಎಲ್ಲ ಕಾರ್ಯಕರ್ತರನ್ನು ಇವ್ರು ಗಡಿಪಾರ್ ಮಾಡ್ತಾರ? ಏನು ಲೆಕ್ಕಾಚಾರ ಇವ್ರದ್ದು? ಇಲ್ಲಿವರೆಗೂ ಯಾವುದೇ ತರದ ಚುನಾವಣೆ ತೋರಿಸಿದ್ದಾರೆ. ಚುನಾವಣೆ ಬಂದಂತ ಸಂದರ್ಭದಲ್ಲಿ ಕಳೆದ ವಿಧಾನಸಭಾ ಚುನಾವಣೆ ಆಯ್ತು, ಯಾರೋ ಗಡಿಪಾರಿಗೆ ಆದೇಶ ಮಾಡಲಿಲ್ಲ. ಅದಕ್ಕಿಂತ ಹಿಂದೆ ಕೂಡ 2018ರಲ್ಲಿ 19ರಲ್ಲಿ ಚುನಾವಣೆಗಳಾಗಿದ್ದು, ಆಗ್ಲೂ ಕೂಡ ಗಡಿಪಾರಿನ ಆದೇಶ ಆಗ್ಲಿಲ್ಲ. ಈಗ ಹೊಸದಾಗಿ ಗಡಿಪಾರಿನ ನೋಟಿಸ್ಗಳು ಈ ತರದ್ದು. ಅದು ಅಲ್ಲದೆ ಆರನೇ ಪಾಯಿಂಟ್ ಅಂತ ತೋರಿಸಿದ್ದಾರೆ. ದತ್ತಪೀಠದಲ್ಲಿ ತುಮಕೂರು ಮಂಜುನೇ ಇದು ಏನು ಹುಣ್ಣಿಮೆ ಪೂಜೆಯನ್ನ ಶುರು ಮಾಡಿದ್ದು, ಈಗ ನಿರಂತರವಾಗಿ ಹುಣ್ಣಿಮೆ ಪೂಜೆಯನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ ಅಂತ ಹೇಳಿ. ಆದ್ರೆ ನಾನ್ ಕೇಳುವಂತದ್ದು, ಹುಣ್ಣಿಮೆ ಪೂಜೆ ಎಲ್ಲಿ ಮಾಡೋದು? ದತ್ತಾತ್ರೇಯರ ಇರುವಂತ ಸ್ಥಳದಲ್ಲೇ ಮಾಡ್ಬೇಕು, ನಮ್ಮ ದೇವಸ್ಥಾನದಲ್ಲೇ ಮಾಡ್ಬೇಕು. ನಮ್ಮ ದೇವಸ್ಥಾನದಲ್ಲಿ ಹುಣ್ಣಿಮೆ ಪೂಜೆ ಮಾಡ್ದಲೆ ಇನ್ನೇ ಮಸ್ಜಿದ್ ಅಲ್ಲಿ ಮಾಡಕ್ಕಾಗತ್ತಾ? ಮಸೀದಿಗೆ ಹೋಗ್ಬೇಕಾ, ಇಲ್ಲ ಚರ್ಚಿಗೆ ಹೋಗಿ ಮಾಡ್ಲಿಕ್ಕಾಗತ್ತಾ? ಯಾರು ಇವರೆಲ್ಲ? ಏನ್ ಪಾಯಿಂಟ್ಗಳನ್ನು ತೋರಿಸ್ಬೇಕು? ಈ ತರ ಬಜರಂಗದಳ ಸಂಘಟನೆಯ ಹೆಸರಲ್ಲಿ ಅಮಾಯಕರನ್ನು ಶೋಷಣೆ ಮಾಡುತ್ತಿರ್ತಾನೆ ಅಂತ ಹೇಳಿ ಹಾಕಿದ್ದಾರೆ. ಎಲ್ಲಿದೆ ಕಂಪ್ಲೇಂಟ್? ಯಾವ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಇದೆ ಶೋಷಣೆ ಮಾಡಿದಾನೆ ಅಂತೇಳಿ ಯಾರು ಬಂದು ಕೊಟ್ಟಿದ್ದಾರಾ? ಇನ್ನೊಂದು ಪಾಯಿಂಟ್ ಇದೆ, ಬಹಳ ಹಾಸ್ಯಾಸ್ಪದ ಅಂದ್ರೆ, ಇಲ್ಲಿ ಒಂದು ಈತನ ಹೆದರಿಕೆ ಸಂದರ್ಭದಲ್ಲಿ ಈ ಅನ್ಯಕೋಮಿನ ಮಹಿಳೆಯರು ಮತ್ತು ಮಕ್ಕಳರು ಓಡಾಡ್ಲಿಕ್ಕೆ ಭಯಭೀತರಾಗ್ಬಿಟ್ಟಿದ್ದಾರೆ ಅಂತೇಳಿ ತೋರಿಸ್ಬಿಟ್ಟಿದ್ದಾರೆ. ಅನ್ಯಕೋಮಿನ ಮಹಿಳೆಯರು ಮಕ್ಕಳು ಅಂತೇಳಿ. ಏನ್ ನಾನು ಬಂದ ತಕ್ಷಣ ಏನು ಹಳೆ ಪಿಕ್ಚರ್ ಅಲ್ಲಿ ಬುಲೆಟ್ ಬೈಕಲ್ಲಿ ರೋಡಿಗೆ ಬಂದಾಗ ಎಲ್ಲ ಓಡೋಗ್ತಾರ ಮನೆ ಒಳಗೆ, ಆತರ ಏನಾರು ಆಗ್ತಿದೀಯಾ? ಆತರ ಏನಾರು ಆಗ್ತಿದೆಯೇನ್ರಿ? ಏನ್ ತೋರಿಸ್ಬೇಕು, ಏನ್ ಹೇಳ್ಬೇಕು ಅನ್ನೋದು ಗೊತ್ತಿಲ್ವಾ? ಸುಮ್ನೆ ಒಂದು ಗಡಿಪಾರ್ ಮಾಡ್ಬೇಕು ಅಂತೇಳಿ ಒಂದು 17 ಪಾಯಿಂಟ್ಗಳನ್ನ ಹಾಕಿ ಕಳ್ಸಿದಿರಲ್ಲ. ಬಾಂಗ್ಲಾದೇಶಿಯವರು ಅಂತ ಹೇಳಿ ಯಾವಾಗ್ಲೂ ಅವ್ರ ಮೇಲೆ ಹಲ್ಲೆ ಮಾಡ್ತೀನಿ ಅಂತೇಳಿ ಎಲ್ಲೆಲ್ಲಿ ಬಾಳೆಹೊನ್ನೂರು, ಮೂಡಿಗೆರೆ, ಆಲ್ದೂರು, ಬಾಳೂರು ತೋರಿಸಿದ್ದಾರೆ. ಮೂಡಿಗೆರೆ ತಾಲೂಕು ತೋರಿಸಿದ್ರೆ, ಬಾಳೆಹೊನ್ನೂರು ತೋರಿಸಿದ್ರೆ, ಆಲ್ದೂರು ತೋರಿಸಿದ್ರೆ, ಬಾಳೂರು ತೋರಿಸಿದ್ರೆ, ಒಂದು ಕಂಪ್ಲೇಂಟ್ ಇಲ್ಲ. ಅಕ್ರಮವಾಗೋ ಇಲ್ಲ ಬಸ್ ಅಸ್ಸಾಂ ಅವರು ಯಾರು ಬಂದು ಕಂಪ್ಲೇಂಟ್ ಮಾಡಿದಾರೆ ಅದ್ರ ಬಗ್ಗೆ? ಯಾವ್ದು ಕಂಪ್ಲೇಂಟ್ ಇಲ್ಲ. ವಿನಾಕಾರಣ ಇಲ್ಲ ಸಲ್ಲದ ಆರೋಪ ಮಾಡಿ ಅವನ ಮೇಲೆ ಈ ತರದ್ದು ಒಂದು ಹತ್ತಿಕ್ಕುವಂತ ಪ್ರಯತ್ನ ಮಾಡ್ತಿದ್ದಾರೆ. ಇದಕ್ಕೆ ಯಾವುದೇ ಕಾರಣಕ್ಕೂ ಜಗ್ಗುವಂತ ಪ್ರಶ್ನೆನೇ ಇಲ್ಲ. ಈಗ ನಾವು ನಮ್ಮ ಹಿರಿಯ ವಕೀಲರಾದಂತ ಎಚ್.ಎಂ. ಸುಧಾಕರ್ ಅವರು ಅಧ್ಯಕ್ಷರಿದ್ದಾರೆ ಈಗ ವಕೀಲರ ಸಂಘದ, ಅವ್ರ ಹತ್ರ ಮಾತುಕತೆ ಆಗಿದೆ, ಅವ್ರ ಹತ್ರ ಚರ್ಚೆ ಮಾಡಿದೀವಿ. ನಮ್ಗೆ 14ನೇ ತಾರೀಕು 3 ಗಂಟೆಗೆ DC ನ್ಯಾಯಾಲಯಕ್ಕೆ ಬರ್ಬೇಕು ಅಂತ ಹೇಳಿ, ಜಿಲ್ಲಾಧಿಕಾರಿಗಳ ನ್ಯಾಯಾಲಯಕ್ಕೆ ಬರ್ಬೇಕು ಅಂತ ಹಾಜರಾಗ್ತೀವಿ. ಹಾಜರಾಗಿ ನಾವು ಪ್ರಶ್ನೆಯನ್ನು ಮಾಡ್ತೀವಿ, ಯಾಕೆ ಈ ತರದ್ದೆಲ್ಲ ಮಾಡಿದಿರಿ ಅಂತ. ಆಮೇಲೆ ಇದಿದೆ ನೋಡಿ, ಒಂದು ಹಳೆ ಕೇಸು ಒಂದು 2014ರಲ್ಲಿ ಆಗಿದ್ದು, ಆ ಕೇಸನ್ನ ಖುಲಾಸೆ ಆಗೋಗಿದೆ, ಅದು ಇನ್ನೂ ವಿಚಾರಣೆಯಲ್ಲಿ ಅಂತ ತೋರಿಸ್ಬಿಟ್ಟಿದ್ದಾರೆ.
ಅಂದ್ರೆ ಇದೆಲ್ಲ ನೋಡ್ತಿದ್ರೆ ನಿಮ್ಮ ಮೇಲೆ ಷಡ್ಯಂತ್ರ ನಡೀತದೆ ಅಂತ.
ಇದೆಲ್ಲ 100ಕ್ಕೆ 100. ನಾವು ಜನವರಿ ತಿಂಗಳಲ್ಲಿ ನಮ್ಮ ಕೇಸ್ ರಿಓಪನ್ ಆಗಿದ್ರೆ ಅದರಲ್ಲೇ ಅರ್ಥ ಆಗುತ್ತೆ. ಪೂರ್ಣ ಪ್ರಮಾಣದಲ್ಲಿ ಹತ್ತಿಕ್ಬೇಕು, ಷಡ್ಯಂತ್ರವಾಗಿ ಈತನನ್ನ ಮುಗಿಸ್ಬೇಕು, ಸಾಮಾಜಿಕವಾಗಿ ಮತ್ತು ರಾಜಕೀಯವಾಗಿ ಈತನನ್ನ ಸೈಡ್ಲೈನ್ ಮಾಡ್ಬೇಕು ಅಂತ ಹೇಳಿ. ಖಂಡಿತ ಅದು ಸಾಧ್ಯ ಇಲ್ಲ. ಯಾಕೆ ಅಂದ್ರೆ ನಾನು 18ನೇ ವಯಸ್ಸಿನಲ್ಲೇ ನನ್ನ ಹೋರಾಟದ ಬದುಕನ್ನ ಕಟ್ಕೊಂಡಿರುವಂತನು. ನಾನು ಸಾವರ್ಕರ್ನ ಓದ್ಕೊಂಡಿದ್ದೀನಿ, ನಾನು ಭಗತ್ ಸಿಂಗ್, ರಾಜ್ಗುರು ಸುಖದೇವ್ ಅವ್ರನ್ನ ಓದ್ಕೊಂಡು ಬಂದು ಹೋರಾಟಕ್ಕೆ ಧುಮುಕಿರುವಂತದ್ದು. ಅಜೇಯ ಪುಸ್ತಕವನ್ನು ಓದಿ ಏನು ಆಜಾದ್ ಚಂದ್ರಶೇಖರ್ ಅವರ ಬದುಕು ಹೇಗಿದೆ ಅಂತ ತಿಳ್ಕೊಂಡು ಹೋರಾಟದಲ್ಲಿ ಭಾಗಿಯಾಗಿರೋ ಮಾಡ್ತಿರುವಂತನು. ಇದೆಲ್ಲ ಇದಕ್ಕೆಲ್ಲ ಗೊಡ್ಡು ಬೆದರಿಕೆಲ್ಲ ಹೆದರುವಂತವ್ರು ನಾವಲ್ಲ. ನಮ್ಮ ಹೋರಾಟ ನಿರಂತರ ಆಗುತ್ತೆ. ಇದು ನ್ಯಾಯಾಲಯದಲ್ಲಿ ಕೂಡ ಪ್ರಶ್ನೆ ಮಾಡ್ತೀವಿ, ಇದಕ್ಕೆ ಸ್ಟೇ ತರುವಂತ ಕೆಲಸಗಳನ್ನು ಮಾಡ್ತೀವಿ.
ಈಗಾಗಲೇ ಲೋಕಸಭೆ ಎಲೆಕ್ಷನ್ ಕೂಡ ಹತ್ರದಲ್ಲಿದೆ. ಸೊ ನಿರಂತರವಾಗಿ ಏನಾದ್ರು ಹಿಂದೂ ಕಾರ್ಯಕರ್ತನ ಸೈಡ್ ಲೈನ್ ಮಾಡ್ಕೊಂಡ್ಬಿಟ್ಟು ಕಾಂಗ್ರೆಸ್ ಮೇಲ್ ಬರುವಂತ ಪ್ಲಾನ್ ಏನಾದ್ರು ಮಾಡ್ಕೊಂತಾ ಇದೆಯಾ?
ಖಂಡಿತ. ಈಗ ಲೋಕಸಭೆಯ ಏನು ಸಮೀಕ್ಷೆಗಳೇನು ಬರ್ತದೆ, ಬೇರೆ ಬೇರೆ ಸಮೀಕ್ಷೆಗಳಲ್ಲಿ ಪೂರ್ಣ ಪ್ರಮಾಣದಲ್ಲಿ ಬಿಜೆಪಿಗೆ ಬಹುಮತ ಇದೆ ಅಂತ ಹೇಳಿ ತೋರಿಸ್ತಾ ಇದ್ದಾರೆ. ಇದರಿಂದ ಒಂದಷ್ಟು ಬಿಜೆಪಿಯ ಕಾರ್ಯಕರ್ತರನ್ನ ಹತ್ತಿಕ್ಕುವಂಥದ್ದು ಮತ್ತು ಹಿಂದೂಪರ ಸಂಘಟನೆ ಕಾರ್ಯಕರ್ತರನ್ನ ಹತ್ತಿಕ್ಕಿದ್ರೆ ಮುಂದೆ ನರೇಂದ್ರ ಮೋದಿ ಪ್ರಧಾನಿ ಆಗೋದನ್ನು ತಪ್ಪಿಸ್ಬೋದು ಮತ್ತೆ ಚಿಕ್ಕಮಗಳೂರು ಲೋಕಸಭೆಯಲ್ಲಿ ಬಿಜೆಪಿ ಗೆಲ್ಲೋದನ್ನ ತಪ್ಪಿಸ್ಬೋದು ಅನ್ನೋದನ್ನ ಯೋಚನೆ ಮಾಡಿದ್ದಾರೆ. ಇದು ಕಾಂಗ್ರೆಸ್ ಅವರ ನಾಯಕರ, ಕಾಂಗ್ರೆಸ್ಸಿನ ಸರ್ಕಾರದ ಮೂರ್ಖತನದ ಪರಮಾವಧಿ ಅಂತಾನೆ ಹೇಳ್ಬೋದು. ಜನ ದೇಶಭಕ್ತರಿದ್ದಾರೆ, ಹಿಂದುತ್ವಕ್ಕೋಸ್ಕರ ಯಾವ ತ್ಯಾಗಕ್ಕೂ ಬೇಕಾದ್ರೂ ಸಿದ್ಧ ಇರುವಂತ ಕಾರ್ಯಕರ್ತರು ನಮ್ಮ ನಡುವೆ ಇದ್ದಾರೆ. ಹಾಗಿರ್ಬೇಕಾದ್ರೆ ಈ ಬಾರಿ 100ಕ್ಕೆ 100 ಲೋಕಸಭೆ ಬಿಜೆಪಿ ಗೆಲ್ಲುತ್ತೆ. ಹಾಗಿರ್ಬೇಕಾದ್ರೆ ಇವೆಲ್ಲ ಮಾಡುವಂತ ಈ ತರ ಷಡ್ಯಂತ್ರವನ್ನೆಲ್ಲ ಮಾಡೋದು ಬಿಟ್ಟು ಜನರಿಗೆ ಹತ್ತಿರ ಆಗುವಂತ ಕೆಲಸಗಳನ್ನ ಮಾಡಿ ಅಂತ ನಾನು ಅವರಿಗೆ ಹೇಳ್ತೀನಿ.
ಚಿಕ್ಕಮಗಳೂರು ಭಾಗದಲ್ಲಿ ಹಿಂದೂ ಕಾರ್ಯಕರ್ತ ಅಂತ ಹೇಳಿದ್ರೆ ತುಡುಕೂರು ಮಂಜು. ತುಡುಕೂರು ಮಂಜು ಅಂದ್ರೆ ಒಂದು ಹಿಂದೂ ಕಾರ್ಯಕರ್ತ, ಅದರಲ್ಲೂ ಸಾಮಾನ್ಯ ಕಾರ್ಯಕರ್ತ. ಈ ಸಾಮಾನ್ಯ ಕಾರ್ಯಕರ್ತನ ಮೇಲೆ ಯಾಕೆ ಇಷ್ಟೊಂದು ಷಡ್ಯಂತ್ರ? ಯಾಕೆ ನಿಮ್ಮ ಮೇಲೆ ಈ ರೀತಿಯಾಗಿ ಮಾಡುವಂಥದ್ದು? ಏನ್ ವಿಚಾರ ಇದೆ? ಬೇರೆ ಏನಾದ್ರು ವಿಚಾರಗಳಿದ್ಯಾ? ಕಾಂಗ್ರೆಸ್ ಅವ್ರಿಗೆ ನೀವೇನಾದ್ರು ಬೇರೆ ತರ ಏನಾದ್ರು ಇದ್ ಮಾಡಿದ್ರಾ? ಅಲ್ಲ, ನಿಮ್ಮ ಮೇಲೆ ಯಾಕೆ ಇಷ್ಟೊಂದು ನಡೆಯುತ್ತೆ ಅಂತ ಪ್ರತಿ ಬಾರಿನೂ?
ಇದೇ ಒಂದು ಯಕ್ಷ ಪ್ರಶ್ನೆ ನನ್ನ ಕಾಡ್ತಾ ಇರೋದು, ನಾನೇ ಯಾಕೆ ಅಂತೇಳಿ, ನಾನೇ ಯಾಕೆ ಇವ್ರಿಗೆ ಕಾಣಿಸ್ತೀನಿ, ಮತ್ತೆ ಯಾರು ಕಾಣಿಸಲ್ವಾ ಅಂತೇಳಿ. ನೋ ಪ್ರಾಬ್ಲಮ್, ನನ್ನೇ ಟಾರ್ಗೆಟ್ ಮಾಡ್ಲಿ. ಅದಕ್ಕೆ ನಮ್ಗೆ ನೋಡಿ ಕಾನೂನು ಇದೆ ಸರ್, ಬಾಬಾ ಸಾಹೇಬ್ ಹಾಕೊಟ್ಟಿರುವಂತ ಸಂವಿಧಾನದ ಅಡಿಯಲ್ಲಿ ಕಾನೂನು ನಾವು ಬದುಕ್ತಿರುವಂತದ್ದು. ಆ ಕಾನೂನು ಗೌರವ ಕೊಡ್ತೇವೆ. ಹಾಗೆ ನಮಗೂ ಕೂಡ ಅದೇ ಕಾನೂನು ಇರುವಂತದ್ದು. ನಾವು ಅದೇ ಕಾನೂನಿನ ಅಡಿಯಲ್ಲಿ ಎಲ್ಲಿ ಪ್ರಶ್ನೆ ಮಾಡ್ಬೇಕು ಅದನ್ನ ಪ್ರಶ್ನೆ ಮಾಡ್ತೀವಿ. ಆದ್ರೆ ಕಾಂಗ್ರೆಸ್ ಇವರಿಗೆ ಯೋಚನೆ ಮಾಡ್ಬೇಕು, ಒಬ್ಬ ಹಿಂದೂ ಕಾರ್ಯಕರ್ತರನ್ನ ಟಾರ್ಗೆಟ್ ಮಾಡಿದ್ರೆ ಹಿಂದೂ ಸಮಾಜ ಗಮನಿಸ್ತಾ ಇರುತ್ತೆ. ಇದು ಯಾರಿಗೆ ಪೆಟ್ಟು, ಯಾರಿಗೆ ತೊಂದರೆ ಆಗುತ್ತೆ ಅನ್ನೋದು ಅವ್ರು ಯೋಚನೆ ಮಾಡೋದು. ನನಗೆ ತೊಂದರೆ ಆಗಲ್ಲ ಪರ್ಸನಲಿ, ನನಗಂತೂ ತೊಂದರೆ ಆಗಲ್ಲ. ತೊಂದರೆ ಆಗೋದು ಈ ಕಾಂಗ್ರೆಸ್ ಪಕ್ಷಕ್ಕೆ ತೊಂದರೆ ಆಗುವಂಥದ್ದು. ಇದು ಪೂರ್ಣ ಪ್ರಮಾಣದಲ್ಲಿ ಒಂದು ಷಡ್ಯಂತ್ರ. ಆಮೇಲೆ ಅವರು ಮೂರ್ಖತನದ ಪರಮಾವಧಿಯಲ್ಲಿ ಒಂದು ಭ್ರಮೆಯಲ್ಲಿದ್ದಾರೆ, ಭ್ರಮೆಯಲ್ಲಿ ಬದುಕ್ತಿದ್ದಾರೆ. ಅವರು ಭ್ರಮೆಯಿಂದ ಆಚೆ ಬರ್ಲಿ ಅನ್ನೋದು ನಾನು ಫಸ್ಟ್ ಕೇಳ್ತೀನಿ.
Suddi 18 ಸದಾ ನಿಮ್ಮೊಂದಿಗೆ.